ನಯನ ಭಾರ್ಗವ ನ್ಯೂಸ್ ಮುಖ್ಯಾಂಶಗಳು. ನಮ್ಮ ನಯನ ಭಾರ್ಗವ ವರದಿಗೆ ಎಚ್ಚೆತ್ತ ಅಧಿಕಾರಿಗಳು. ಜೆಜೆಎಂ ಜಲಧಾರೆ ಕಾಮಗಾರಿ ಸ್ಥಳಕ್ಕೆ ಅಧಿಕಾರಿಗಳ ಭೇಟಿ ಪರಿಶೀಲನೆ. ಪಾರದರ್ಶಕ ಕಾಮಗಾರಿಗೆ ಸೂಚನೆ.
ವಿಸಿಟ್ ಮಾಡಿದ್ದೀನಿ ಸರ್ ಇದನ್ನ. ನಾನು ಬಂದು ಬೇಕಾದ್ರೆ ಕಾಂಟ್ರಾಕ್ಟರ್ಗೂ ಕೇಳಿ. ನಾನು ಬಂದು curing up to the mark ಇಲ್ಲ, ಸ್ವಲ್ಪ ಪ್ರಮಾಣ ಕಡಿಮೆ ಇದೆ. ನೀವು ಮಾಡಿದಿರ ಕ್ಯೂರಿಂಗ್ ಇಲ್ಲ ಅಂದಿಲ್ಲ.
ವಾರ್ತೆಗಳ ವಿವರ. ಮುದ್ದೇಬಿಹಾಳ್ ತಾಲೂಕಿನ ನಾಗರಬೆಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೂದಿಹಾಳ್ ಪಿಎನ್ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಜೆಜೆಎಂ ಅಡಿಯಲ್ಲಿ ಬರುವ ಜಲಧಾರೆ ಪ್ರಾಜೆಕ್ಟ್ ಕಾಮಗಾರಿ ಸರಿಯಾಗಿ ಕ್ಯೂರಿಂಗ್ ಮಾಡಿಲ್ಲವೆಂದು ಆರೋಪಿಸಿ ಗ್ರಾಮಸ್ಥರು ಜೆವಿಪಿಆರ್ ಪ್ಲಾನಿಂಗ್ ಮ್ಯಾನೇಜರ್ ಸಂತೋಷ್ ಹಾಗೂ ಸಬ್ ಸಬ್ ಗುತ್ತಿಗೆದಾರರಿಗೆ ತರಾಟೆಗೆ ತೆಗೆದುಕೊಂಡ ಘಟನೆ ಹಾಗೂ ಕಾಮಗಾರಿ ವಾಸ್ತವಿಕ ವರದಿಯನ್ನ ನಮ್ಮ ನಯನ ಭಾರ್ಗವ ನ್ಯೂಸ್ ಮಾಡಿತ್ತು. ನಮ್ಮ ನಯನ ಭಾರ್ಗವ ವರದಿಗೆ ಎಚ್ಚೆತ್ತ ಅಧಿಕಾರಿಗಳಾದ ಪಿಎಂಸಿ ವ್ಯಾಪ್ಕೋಸ್ team leader Anand, R W S A W, R S Hiregoudar ಹಾಗೂ ಇಂಜಿನಿಯರ್ಗಳು ಮಂಗಳವಾರ ಭೇಟಿ ನೀಡಿ ಕಾಮಗಾರಿಯನ್ನ ಪರಿಶೀಲಿಸಿದರು. ಈ ವೇಳೆ ಗ್ರಾಮದ ಮುಖಂಡರುಗಳಾದ ಸಂಗಮೇಶ್ ಗುಂಡಕ್ನಾಳ್, ಕಾಂತು ಮನ್ನೂರ್, ವೀರೇಶ್ ಪ್ಯಾಟಿ, ಸದ್ಯ ಜಲಧಾರೆ ಕಾಮಗಾರಿ ನಡೆಯುತ್ತಿದ್ದು ಹಲವು ತಿಂಗಳಾಗಿದೆ, ಸರಿಯಾಗಿ ನೀರನ್ನ ಹೊಡೆಯುತ್ತಿಲ್ಲ, ಸರಿಯಾಗಿ ಕ್ಯೂರಿಂಗ್ ಮಾಡಿಲ್ಲ. ಇದನ್ನ ಪ್ಲಾನಿಂಗ್ ಮ್ಯಾನೇಜರ್ ಅವರ ಗಮನಕ್ಕೆ ತಂದಿದ್ದರೂ ಅವರು ಕ್ಯಾರೆ ಮಾಡುತ್ತಿಲ್ಲವೆಂದು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿ ಜಲಧಾರೆ ಪ್ರಾಜೆಕ್ಟ್ ಕಾಮಗಾರಿ ಗುಣಮಟ್ಟದಿಂದ ಮಾಡಬೇಕು ಎಂದು ಆಗ್ರಹಿಸಿದರು.
ಮಣ್ಣು ಹಾಕ್ಯಾರ, ಒಣ ಒಣ ಮಣ್ಣು. ಇನ್ನು ಪ್ಲೇಟ್ ಬಿಚ್ಚಿಲ್ಲ. ಪ್ಲೇಟ್ ಬಿಚ್ಚದೇ ಕ್ಯೂರ್ ಆಗೇ ಇಲ್ಲ.
ಇನ್ನ ಮುಂದೆ ಪ್ಲೇಟ್ ಹಂಗ ಬಿಸ್ತಾ ಇದಾರೆ, ಹಿಂದೆ ಹಂಗ ಮಣ್ಣು ತುಂಬ್ತಾರ.
ಪ್ಲೇಟ್ ಆ ಹಿಂದ್ ಅಂದ್ರೆ ಪ್ಲೇಟ್ ಬಿಚ್ಕೋತ ಹಿಂದ್ ಮಣ್ಣು ಹಾಕೋತ ಬರ್ತಾರ. ಅಂದ್ರೆ ಇದು ಎಷ್ಟು ಮಟ್ಟಿಗೆ ಕಾಮಗಾರಿ ಇದು ಸುಭದ್ರ ಐತಿ?
ಇದು ಎಷ್ಟು ದಿವ್ಸ ಇಷ್ಟು ದಿವ್ಸ ಕ್ಯೂರಿಂಗ್ ಆಗಿಂದ ಮುಚ್ಕೋಲಿ ಅಂತ ತೊಂದ್ರೆ ಇಲ್ಲ.
ಯಾವುದೇ ಒಂದು ಕಾಮಗಾರಿ ಮಾಡ್ಬೇಕಂದ್ರೆ ಅದಕ್ಕೆ ಕಟ್ಟ್ಯಾರ.
ಕ್ಯೂರಿಂಗ್ ಆಲಾರ್ನು ಮುಚ್ಚಾಕೈತಾರ ಮಣ್ಣಲ್ಲಿ ಇದ್ದಾರೆ. ಮಡುಗೆ ನೀರು ತುಂಬಿಲ್ಲ.
ಈ ಮಡುಗಳಿಗೆ ನೀರು ಬಿಟ್ಟಿಲ್ಲ. ಸುಮ್ಮನೆ ಹೆಸರಿಗೆ ಅಷ್ಟೇ ಮಡು ಕಟ್ಟ್ಯಾರ, ನೀರೇ ಬಿಟ್ಟಿಲ್ಲ.
ಸುಮ್ಮನೆ ನೋಡಿ, ಒಂದ್ ದಿವ್ಸ ಒಂದು ಮಡು ಕಟ್ಟಿದ್ದನ್ನ ಅದಕ್ಕೊಳಕ್ ನೀರ್ ತುಂಬಿಲ್ಲ.
ಹಿಂದ್ ಹಂಗೆ ಒಣ ಮಣ್ಣು ಹಾಕೋತ ಬಂದಾರ. ಅದಕ್ಕೆ ಈ ನೋಡ್ರಿ, ಈ ಪ್ಲೇಟ್ಗಳು ಬಿಚ್ಚಿಲ್ಲ. ಪ್ಲೇಟ್ಗಳು ಬಿಚ್ಚದೇನೆ ಹಿಂದಲೇ ಇವ್ರು ಮಣ್ಣು ಹಾಕ್ತಾರಂದ್ರ ಇದು ಎಷ್ಟ್ರ ಮಟ್ಟಿಗೆ ಇದು ಕ- ಕ- ಆ, ದು- ದು- ದುರ ದುರಂತ ಅಂತ ನಾವ್ ಅಂತೀವಿ. ಆ? ಇದು ನೋಡ್ರಿ, ಈ ತರ ಯೋಜನೆ ಒಳ್ಳೆ ಯೋಜನೆಯನ್ನ
ಈಗ ಸ್ಟಾರ್ಟಿಂಗ್ ಈಗ ಮಾಡಕತ್ತಾರೆ ಇವರು.
ಹ್ಮ್
ಕೆಟ್ಟೈತಿ.
ಇನ್ನು ಮುಂದೆ ಇದನ್ನ ನಮಗೆ ನೀರಿದು ಸಿಗುದು ಸಿಗುದು ನಮ್ಗೆ ಗ್ಯಾರಂಟಿ ಇಲ್ಲ.
ಹ್ಮ್
ಈ ತರ ಕಳಪೆ ಕ- ಕಾಮಗಾರಿ ಮಾಡಕತ್ತಾರಪ್ಪ, ಮುಂದೆ ನಮ್ಗೆ ನೀರು ಯಾವ ಹಳ್ಳಿಯವರು ನೀರು ಕುಡಿಯಕ್ಕೆ ಸಾಧ್ಯ ಆಗಲಿ. ಈ ತರ ಆದ್ರ ಒಳ್ಳೆ ಗುಣಮಟ್ಟ ಕಾಮಗಾರಿ ಮಾಡಿದ್ರೆ ಪ್ರತಿ ಹಳ್ಳಿಯವರು ನೀರು ಕುಡಿತೀವಿ.
ಇದು ಗುಣಮಟ್ಟ ಇಲ್ಲ. ಹಾ, ಇಲ್ಲ.
ಇಲ್ಲಪ್ಪ ಅಂದ್ರೆ ಈ ಪ್ರಾಜೆಕ್ಟ್ ಇದು ಮಣ್ಣು ಪಾಲಾಗಿ ಹೋಗ್ತಾ.
ಅದಕ್ಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದು ಸಾರ್ವಜನಿಕರ ಪ್ರತಿನಿತ್ಯ ಕುಡಿತಕ್ಕಂಥ ಫಿಲ್ಟರ್ ನೀರುದು.
ಮಾಡ್ತಾ ಇದಾರೆ ಅಂದ್ರೆ ಅದು ಅದು ತಪ್ಪು ಕೆಲಸ.
ಇದಕ್ಕೆ ಅಧಿಕಾರಿಗಳು ಕಾಂಟ್ರಾಕ್ಟರ್ ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ಬೇಕಿಲ್ಲಪ್ಪ ನಮ್ಮ ಊರಿನ ಮಂದಿ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ.
ಸರ್ ಹೇಳಿ ಸರ್.
ಸರ್ ನಮಸ್ಕಾರ ಸರ್, ನನ್ನ ಹೆಸರು ಆನಂದ್ ಅಂತ ಹೇಳಿ ಸರ್, ವ್ಯಾಪ್ಕೋಸ್ ವತಿಯಿಂದ ಮಾತಾಡೋದು. ತಮ್ಮ ವರದಿ ನಾವು ಲಾಸ್ಟ್ ಟೈಮ್ ನೋಡಿದೀವಿ ಸರ್, ನೀವು ಹಾಕಿದ್ರಿ ವರದಿ ಗಮನಿಸಿದೀವಿ ನಾವು. ತಾವು ಹೇಳ್ದಂಗೆ ಸ್ವಲ್ಪ ಕ್ಯೂರಿಂಗಲ್ಲಿ ಕೊರತೆ ಇತ್ತು ಸರ್, ಇಲ್ಲ ಅಂತ ಹೇಳಲ್ಲ ನಾನು. ಈ ಟೀಮ್ ಲೀಡರ್ ಸರ್, ವ್ಯಾಪ್ಕೋಸ್ ವತಿಯಿಂದ ಮಾತಾಡೋದು. ತಮ್ಮ ವರದಿ ನಾವು ಲಾಸ್ಟ್ ಟೈಮ್ ನೋಡಿದೀವಿ ಸರ್, ನೀವು ಹಾಕಿದ್ರಿ ವರದಿ ಗಮನಿಸಿದೀವಿ ನಾವು. ತಾವು ಹೇಳ್ದಂಗೆ ಸ್ವಲ್ಪ ಕ್ಯೂರಿಂಗಲ್ಲಿ ಕೊರತೆ ಇತ್ತು ಸರ್, ಇಲ್ಲ ಅಂತ ಹೇಳಲ್ಲ ನಾನು. ಅಪ್ ಟು ಮಾರ್ಕ್ ಇರಲಿಲ್ಲ, ಮಾಡಕತ್ತಿದ್ರು, ಬಟ್ ಅಪ್ ಟು ಮಾರ್ಕ್ ಇರಲಿಲ್ಲ. ಅಪ್ ಟು ಮಾರ್ಕ್ ಇರಲಿಲ್ಲ, ಮಾಡಕತ್ತಿದ್ರು, ಬಟ್ ಅಪ್ ಟು ಮಾರ್ಕ್ ಇರಲಿಲ್ಲ. ನಾವೇನು ಅಪೇಕ್ಷೆ ಪಡ್ತೀವಿ ಆ ಲೆವೆಲಿಗೆ ಇರಲಿಲ್ಲ, ನಾವೇನು ಅಪೇಕ್ಷೆ ಪಡ್ತೀವಿ ಆ ಲೆವೆಲಿಗೆ ಇರಲಿಲ್ಲ. ಬಟ್ ಕಾಮಗಾರಿ ಕಳಪೆ ಅಂತೂ ಆಗಕ್ಕೆ ಸಾಧ್ಯ ಇಲ್ಲ ಸರ್. ಕಳಪೆ ಒಂದು ವೇಳೆ ಇದ್ದಂದ್ರೂ ನಮ್ಮ ಹತ್ರ ಟೆಕ್ನಾಲಜಿಗಳು ಅದಾವೆ, ಎನ್ ಡಿ ಟಿ ಟೆಸ್ಟ್ ಅಂತ ಅದಾವೆ, ಅದನ್ನ ಬೇಕಾದಾಗ ತಂದು ನಾವು ಅಪ್ಲೈ ಮಾಡಿ ನಾವು ರಿಸಲ್ಟ್ ತೊಗೋಬೋದು. ನೀವು ಹೇಳ್ದಂಗೆ ಸ್ವಲ್ಪ ಕ್ಯೂರಿಂಗ್ದಾಗ ಇದು ಆಗ್ಯದ. ಬಟ್ ಆದ ಕೂಡಲೇ ನಾವು ಇಮಿಡಿಯೇಟ್ಲಿ ನೀವು ಹೇಳಿದ ಕೂಡಲೇ ನಾವೆಲ್ಲ ಅದ್ರ ಬಗ್ಗೆ ಫೋಕಸ್ ಮಾಡಿ ನಾವು ಇಮಿಡಿಯೇಟ್ಲಿ ನಮ್ಮ ಫೋರ್ಸು ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟು, ಕಾಂಟ್ರಾಕ್ಟರ್ಗೆಲ್ಲ ನೀಟಾಗಿ ಇನ್ಸ್ಟ್ರಕ್ಷನ್ ಕೊಟ್ಟು, ಈಗ ತಮ್ಮ ಮುಂದೆ ಇದು ಇದು ತಮ್ಮ ಮುಂದೆ ಇಲ್ಲಿ ಕೆಲಸ ಇದೆ ಸರ್.
ಸರ್ ಅದೇ
ಇದನ್ನೆಲ್ಲ ನೀವು ತಾವು ನೋಡ್ತಾ ಇದ್ರಿ, ಈಗ ತಾವೇ ಮೆಚ್ಚುಗೆ ಕೊಡ್ತಾ ಇದ್ರಿ ಚೆನ್ನಾಗಿ ಕ್ಯೂರಿಂಗ್ ಆಗ್ತಾ ಇದೆ ಅಂತ. ಮೊದಲು ಇದನ್ನು ಇದನ್ನು ಯಾ ಇದನ್ನು ಯಾಕೆ ಈ ಥರ ಆಗ್ತಾ ಇಲ್ಲ ಅಂತ ತಾವು ಹೇಳಿದ್ರಿ. ಬಟ್ ನಾವು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಸರ್, ಪಿ ಎಮ್ ಸಿ ಕಡೆಯಿಂದ ಸಾಕಷ್ಟು ಲೆಟ್ರು ಬರ್ದಿದ್ದೀವಿ. ಬಟ್ ಈಗೆಲ್ಲ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನೀವು ಇದು ನಾವು ಮಾಡ್ತಾ ಇರೋದು ತಮ್ಗಳಿಗೋಸ್ಕರ, ತಮ್ಗೆ ಗೊತ್ತೇ ಸರ್, ತಮ್ಮ ಗ್ರಾಮಿಗೋಸ್ಕರ, ತಮ್ಮ ಊರಿಗೋಸ್ಕರ, ತಮ್ಮ ಪಂಚಾಯತಿ ವ್ಯಾಪ್ತಿಗೋಸ್ಕರ, ತಮ್ಮ ಜನಗಳಿಗೋಸ್ಕರ ಒಳ್ಳೇದಾಗ್ಲಿ ಅಂತ ನಾವು ಮಾಡ್ತಾ ಇದ್ದೀವಿ ಸರ್. ಯಾರು ಕೆಟ್ಟದಂತೂ ಬಯಸಲ್ಲ, ಯಾಕೆಂದ್ರೆ ನಮ್ಮ ದೇಶ ಉದ್ಧಾರ ಬೇಕು, ನಮ್ಮ ನಾಡು. ನಾವು ಬೇಸಿಕ್ ಸರ್, ನಾವು ಇಂಜಿನಿಯರಿಂಗ್ ಬೇಸಿಕ್
ನೀರ್ ಬರ್ತೀನಿ ಅಂತ ಹೇಳ್ಯಾರ.
ಹಾ,
ಸರ್ ಸರ್ ನಾವು ಬೇಸಿಕ್ ನಾವು ಸರ್ ಇಂಜಿನಿಯರಿಂಗ್ದಾಗ curing is the basic sir.
ಅವ್ರ ಇಂಜಿನಿಯರ್ ಏನ್ ಹೇಳಿದ್ರು, ಮಣ್ಣು ಹಾಕ್ತಿವಿ, ಪ್ಯಾಕ್ ಮಾಡಿ ಆಮೇಲೆ ನೀರ್ ಹಾಕ್ತಿವಿ ಅಂತ ಹೇಳಿದ್ರು ಅವರು.
Basic.
ನಾವು ಯಾವುದೇ ಕಾರಣಕ್ಕೂ ಕ್ಯೂರಿಂಗ್ ಅಲ್ಲಿ ನಾವು ಬಿಟ್ಟು ಕೊಡಲ್ಲ ಸರ್
ಅವ್ ಪ್ಲಿವಿಡ್ ಪ್ಲಾವಿಡ್ ಸಮಯಕ್ಕೆ ನಿನ್ನೆ ಬಿಚ್ಚಾರ,
ಸರ್,
ಕ್ಯೂರಿಂಗ್ ಅಲ್ಲಿ.
ಒಂದು ಒಂದ್ ಐದಾರು ದಿವಸ ಮ್ಯಾಗ ಪ್ಲಾವಿಡ್ ಬಿಚ್ಚಾರ
ನಾವೇ ನಾವು
ಹಾಂ ಸರ್,
ಅದನ್ನ.
ಹೇಳ್ತೀವಿ ಈ ತರ ಇದ್ರೆ ನಾವು ಹೇಳ್ತಿದ್ದಿಲ್ಲ ಮೊನ್ನೆ,
ಮುಂದ್ಗಡೆ ಏನ್ ತಟ್ ಕಟ್ಟಿದ್ರಲ್ಲ,
ಇಲ್ಲ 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 ಬಿಡಿ ಸರ್, ಇಲ್ಲ
ಮತ್ತೆ ಇಲ್ಲದೆ ಇದಕ್ಕೆ ಹೇಳಿವಿಲ್ಲ.
ಈ ಈಗ ನಿನ್ನೆ ಬಿಚ್ಚಾರ ಅದನ್ನ.
ನೀವ್ ಯಾಕೆ ಅದನ್ನ ಮುತುವರ್ಜಿ ವಹಿಸಿ ನೀವು ಇನ್ಸ್ಪೆಕ್ಷನ್ ಅವಾಗ ಅವಾಗ ಮಾಡಿ ಯಾರು ಅಲ್ಲಲ್ಲ ಮೇ ನೀವು ಮೇಲ್ನವರು ಪದೇ ಪದೇ
ಆಯ್ತು, ಇಲ್ಲ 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 ನಾ ಇಲ್ಲ ಇಲ್ಲ ಖುದ್ದು ನಾವು ಹೌದೌದು
ಇಲ್ಲ, ನಮ್ಮೂರು ಈಗ ಇಲ್ಲಿ
ಬಂದು ನೋಡ್ಬೇಕು.
ಹೌದು
ಈಗ ನೋಡ್ರಿ, ನಮ್ಮೂರು ವ್ಯಾಪ್ಕಾಸ್ ಇಂಜಿನಿಯರ್ ಅದಾರ
ಹಾ.
ಸರ್, ನಮ್ಮಲ್ಲಿ ನಮ್ಮಲ್ಲಿ ಸ್ಟಾಪ್ ಅದಾರ ಸರ್.
ಇಲ್ಲಿ ಮುದ್ದೇಬಿಹಾಳ, ಹೌದಾ? ಇವರು ಡೈಲಿ ಇಲ್ಲಿ ಬರ್ತಾ ಇದಾರೆ.
ಸ್ಥಳಕ್ಕೆ ಆಗಮಿಸಿದ್ದ ಅಧಿಕಾರಿಗಳು ಗುಣಮಟ್ಟದ ಕಾಮಗಾರಿಯನ್ನ ಮಾಡಬೇಕು, ಮಾಡದೇ ಇದ್ದರೆ ಕಠಿಣ ಕ್ರಮಕ್ಕೆ ಹಿಂಜರಿಯುವುದಿಲ್ಲ. ಸದ್ಯ ಕ್ಯೂರಿಂಗ್ ಚೆನ್ನಾಗಿ ಮಾಡುತ್ತಿದ್ದು, ಗ್ರಾಮಸ್ಥರು ಆರೋಪಿಸಿದಂತೆ ಕ್ಯೂರಿಂಗ್ ಗುಣಮಟ್ಟದಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣ ಆಗಿರುವುದು ಕಂಡುಬಂದಿದೆ. ಉಳಿದ ಕಾಮಗಾರಿ ಚೆನ್ನಾಗಿ ನಡೆದಿದೆ ಎಂದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಪಿಎಂಸಿ ವ್ಯಾಪ್ಕೋಸ್ ಟೀಮ್ ಲೀಡರ್ ಆನಂದ್, ಮಾಧ್ಯಮಗಳಲ್ಲಿ ಬಂದ ವರದಿಯನ್ನ ಗಮನಿಸಿದ್ದೇವೆ. ಗ್ರಾಮಸ್ಥರು ಕಾಮಗಾರಿ ಗುಣಮಟ್ಟದಿಂದ ಆಗಬೇಕು ಎಂದು ಆಗ್ರಹಿಸಿರುವುದು ಅವರ ಹಕ್ಕಾಗಿದೆ. ಗ್ರಾಮಸ್ಥರು ಆರೋಪ ಮಾಡಿದಂತೆ ಮತ್ತು ಮಾಧ್ಯಮದಲ್ಲಿ ಬಂದ ವರದಿಯಂತೆ ನಾವು ಇಲ್ಲಿ ಪರಿಶೀಲಿಸಿದಾಗ ಕ್ಯೂರಿಂಗ್ ಸ್ವಲ್ಪ ಮಟ್ಟದಲ್ಲಿ ಕಡಿಮೆಯಾಗಿದೆ. ಸದ್ಯ ಕ್ಯೂರಿಂಗ್ ಮಾಡುತ್ತಿದ್ದು ಯಾವುದೇ ಕಾರಣಕ್ಕೂ ಕಾಮಗಾರಿ ಕಳಪೆಯಾಗಲು ಬಿಡುವುದಿಲ್ಲ. ಇಂತಹ ಪ್ರಮಾದ ಕಂಡುಬಂದರೆ ಅಗತ್ಯ ಕ್ರಮವನ್ನ ಕೈಗೊಳ್ಳುತ್ತೇವೆ ಎಂದು ಹೇಳಿದರು.
ನಾ ಬಂದು ಅವ್ರಿಗೆಲ್ಲ ಮಾಹಿತಿ ಕೊಟ್ಟೋಗಿನಿ, ಇನ್ಸ್ಟ್ರಕ್ಷನ್ ಕೊಟ್ಟೋಗಿನಿ ಕ್ಯೂರಿಂಗ್ ಬಗ್ಗೆ. ನಾನು ಬಂದು ಬೇಕಾದ್ರೆ ಕಾಂಟ್ರಾಕ್ಟರ್ಗೂ ಕೇಳಿ, ನಾನು ಬಂದು curing up to the mark ಇಲ್ಲ, ಸ್ವಲ್ಪ ಪ್ರಮಾಣ ಕಡಿಮೆ ಇದೆ, ನೀವು ಮಾಡಿದಿರ ಕ್ಯೂರಿಂಗ್ ಇಲ್ಲ ಅಂದಿಲ್ಲ, ಬಟ್ ಹಂಡ್ರೆಡ್ ಪರ್ಸೆಂಟ್ ಕ್ಯೂರಿಂಗ್ ಆಗಿಲ್ಲ, ಅದಕ್ಕೆ ಅದನ್ನ ಮಾಡ್ರಿ ಅಂತ ನಾನು ಇನ್ಸ್ಟ್ರಕ್ಷನ್ ನಾಲ್ಕನೇ ತಾರೀಕು ಬಂದು ಕೊಟ್ಟು ಹೋಗಿದ್ದೀನಿ ಸರ್ ಅವರಿಗೆ. ಆಮೇಲೆ ಇವತ್ತು ಬಂದು ನೋಡ್ತೀನಿ ಇವೆಲ್ಲ ಅರೇಂಜ್ಮೆಂಟ್ ನಾನೆಲ್ಲ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅವ್ರ ಪ್ರಾಜೆಕ್ಟ್ ನಿನ್ನೆ ಎ ಡಬ್ಲ್ಯೂ ಸಾಹೇಬರು ಬಂದರು, ಬಂದು ಪ್ರಾಜೆಕ್ಟ್ ಮ್ಯಾನೇಜರ್ ಕಾಂಟ್ರಾಕ್ಟರ್ಗೆ ಎಲ್ಲ ಮಾಹಿತಿ ಕೊಟ್ಟು ಕೊಟ್ಟು ಅದೇನಿದೆ ಫುಲ್ ಮಾಡಕ್ಕೆ ಹೇಳಿದ್ವಿ.
ನಾನು ನಿನ್ನೆ ನಿನ್ನೆ ಬಂದು ಮಾಡಿ
ಈಗಲೂ ಸುದಕ್ಕೆ ನಾನು ಅವರಿಗೆ ಆ ಕ್ಯಾರಿ ಬ್ಯಾಗಲ್ಲಿ ನೀರು ತುಂಬಿಟ್ಟು ಮೇಲೆ ಕಾಲಮ್ ಮೇಲೂ ಇಡಕ್ಕೆ ಹೇಳಿದ್ದೀನಿ.
ಇಡಂತ ಹೇಳಿ ಹೇಳಿ ಹೇಳಿದೆವು, ಇವತ್ತು ಹೇಳಿದೆವು,
ಪಿನ್ ಡಬ್ಬಿ ಒಂದು ಹೋಲ್ ಹಾಕಿ ಅದನ್ನು ಹಾಕಿ ಅಂತ ಬಂದು ಬಂದ ಕೂಡಲೇ ಹೇಳಿದ್ದೀನಿ ನಾನು.
ಇವತ್ತು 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 ಹೇಳಿದೆವು.
ಸೊ ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ ಸರ್. ನನ್ನ ಕಡೆಯಿಂದ ಏನಿದೆ ಟೆಕ್ನಿಕಲಿ ನಾನು ಎಲ್ಲ ಮಾಹಿತಿ ಕೊಟ್ಟಿದ್ದೀನಿ. ನಂದು ಏನಪ್ಪ ಅಂದರೆ ನಾವು ಇದು ಜನಗಳಿಗೋಸ್ಕರ ಮಾಡೋದು, ಎಲ್ಲರೂ ಕೋಆರ್ಡಿನೇಟ್ ಮಾಡ್ಕೊಂಡು ಕೆಲಸ ಮಾಡಬೇಕು. ಅಧ್ಯಕ್ಷರಾಗಲಿ ಯಾರೇ ಆಗಲಿ ಎಲ್ಲರ ಜೊತೆಗೆ ಕೋಆರ್ಡಿನೇಟ್ ಮಾಡಬೇಕು, ಆಫೀಸರ್ ಜೋಡಿ ಕೋಆರ್ಡಿನೇಟ್ ಮಾಡಬೇಕು, ಎ ಡಬ್ಲ್ಯೂ ಜೋಡಿ ಕೋಆರ್ಡಿನೇಟ್ ಮಾಡಬೇಕು. ಗುತ್ತಿಗೆದಾರಿಗೆ ಹೇಳ್ತಾ ಇರೋದು ನಾನು, ಗುತ್ತಿಗೆದಾರೇನು ಎಲ್ಲರ ಜೊತೆಗೆ ಕೋಆರ್ಡಿನೇಟ್ ಮಾಡಿಕೊಂಡು ಸ್ಮೂತ್ ಆಗಿ ಪ್ರಾಜೆಕ್ಟನ್ನು ರನ್ ಮಾಡಿಕೊಂಡು ಕ್ವಾಲಿಟಿ ಯಾವುದೇ ಕಾರಣಕ್ಕೂ ಕೆಡಿಸಲಾರ್ದಂಗೆ ನೋಡ್ಕೋಬೇಕು ಸರ್.
ನಾ ನಾ ಹೇಳಿದೆ ಸರ್, ಗ್ರಾಮಸ್ಥರು ಅದು ನಿಮ್ ಗಮನಕ್ಕೆ ತರದೇ ಇದ್ರೆ ಮಾಧ್ಯಮಗಳು ಮಾಡೋದ್ರೆ ಮಾಡೋದಲ್ಲ, ನಮ್ ಕೆಲಸ ನಾವು ಮಾಡ್ಬೇಕಲ್ಲ ಅದು.
ಇಲ್ಲ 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 ಇಲ್ಲ, ಡೇ ಬೈ ಡೇ ಇಲ್ಲ ಇಲ್ಲ ಇಲ್ಲ, ನಮ್ಮ ಮಾಡ್ಬೇಕು.
ಮಾಡ್ಬೇಕು ಸರ್. ಸರ್ ಅವ್ರ ಕೆಲಸ ಇದೆ, ರೂಟೀನ್ ಇದೆ, ಅಗ್ರಿಮೆಂಟ್ ಇದೆ.
ನಮ್ಮ ಡೇ ಬೈ ಡೇ ನಮ್ಮವ್ರು ಬರ್ತಾ ಇದ್ದಾರೆ.
ಅಗ್ರಿಮೆಂಟ್ ಪ್ರಕಾರ ಏನ್ ಮಾಡ್ಬೇಕು ಅದು ಮಾಡ್ಬೇಕು. ಅದರಲ್ಲಿ ಯಾವುದೇ ನಾವು ಮುಲಾಜಮೆ ಕೊಡಲ್ಲ.
ಎಸ್ ಸರ್.
ಅಗ್ರಿಮೆಂಟ್ ಪ್ರಕಾರ ಎಲ್ಲ
ಈ ತರ ಪುನರಾವರ್ತನೆ ಆದ್ರೆ ಮತ್ತೆ
ಆಗೋದಿಲ್ಲ,
ಆಗುದಿಲ್ಲ ಅಂತ ನಾವು ಆಶ್ವಾಸನೆ ಕೊಡ್ತಾ ಇದೀವಿ ಸರ್. ಆ ತರ ಆದ್ರೆ ನಾವು ಆಕ್ಷನ್ ತಗೋತೀವಿ ಸರ್.
ಮತ್ತೆ
ಆಗೋದಿಲ್ಲ.
ಆಗುದಿಲ್ಲ ಅಂತ ನಾವು ಆಶ್ವಾಸನೆ ಕೊಡ್ತಾ ಇದೀವಿ ಸರ್. ಆ ತರ ಆದ್ರೆ ನಾವು ಆಕ್ಷನ್ ತಗೋತೀವಿ
R W S A W R S Hiregoudar ಮಾತನಾಡಿ, ಮಾಧ್ಯಮಗಳು ಮಾಡಿದ ವರದಿಯನ್ನ ನೋಡಿದ ತಕ್ಷಣ ಎರಡು ಮೂರು ಬಾರಿ ಕಾಮಗಾರಿ ಸ್ಥಳಕ್ಕೆ ಭೇಟಿಯನ್ನ ನೀಡಿದ್ದೇನೆ. ಕಾಮಗಾರಿಯ ಕಾರ್ಯವನ್ನ ಪರಿಶೀಲನೆ ಮಾಡಿದ್ದೇವೆ. ಗುತ್ತಿಗೆದಾರರು ಪಾರದರ್ಶಕ ಕಾಮಗಾರಿ ಮಾಡಬೇಕು. ಏನಾದರೂ ವ್ಯತ್ಯಾಸ ಕಂಡರೆ ಕೈಗೊಳ್ಳುತ್ತೇವೆ ಎಂದರು. ಈಗ
ಸರ್.
ಈಗ ಸಮಜಾಯಿಷಕ್ಕೆ ನಾನು ಈ ಮೊದಲ ಎರಡು ಸಲ ಬಂದು ವಿಸಿಟ್ ಮಾಡಿದ್ದೀನಿ,
ನಾವು
ಹಾ ಸರ್.
ಎಲ್ಲ ನೋಡಿದ್ದೀನಿ ರೀ.
ಹ್ಮ್
ಕ್ಯೂರಿಂಗ್ ಮಾಡ್ತಾ ಇದ್ರು. ಬಟ್ ಅವರು ಮೊನ್ನೆ ಇವ್ರು ಬಂದಾಗ ಒಂದು ಎರಡು ದಿನ ಏನು ಪ್ರಾಬ್ಲಮ್ ಆಗಿತ್ತೋ ಗೊತ್ತಿಲ್ಲ. ಬಟ್ ಅದನ್ನ ನಿನ್ನೆ ನಾ ಬಂದು ಚೆಕ್ ಮಾಡಿದ್ದೀನಿ, ಅವ್ರಿಗೆಲ್ಲ ಸರಿಯಾಗಿ ಇದು ಮಾಡಕ್ಕೆ ಹೇಳಿದ್ದೀನಿ.
ಆಮೇಲೆ ಭಾನುವಾರ ಬಂದಿದ್ರಲ್ಲ ಸರ್, ಭಾನುವಾರ ಸ್ವಲ್ಪ ರಜಾ ಇರುತ್ತೆ.
ಇಲ್ಲಿ ಸಾಟರ್ಡೆ ಬಂದಿದ್ದು, ಶನಿವಾರ
ಸಂಡೇ ಸಂಡೇ
ಶನಿವಾರನಾ?
ಶನಿವಾರ ಬಂದಿದ್ದು
ಸಾರಿ ಸಾರಿ ಸಾರಿ.
ಶನಿವಾರ ಬಂದಿದ್ದು ಗೌರ್ಮೆಂಟ್ ಚಲೋ.
ಮಧ್ಯಾಹ್ನ ಇನ್ನೊಂದ್ ಸರ ಅದು ಎರಡ್ ದಿವಸ ಮೂರ್ ದಿವಸದ ಏನ್ ಇರ್ಲಿಲ್ಲ, ಪಾಪ ತುಂಬಾ ದಿವಸ ಆಯ್ತು ನೀರ್ ಹೊಡಿದೇನೆ, ಆದ್ರ ಗಮನಕ್ಕೆ ನಿಮಗ್
ಹಾ ಸೊ ಲಂಚ್ ಟೈಮ್ದಾಗ ಏನ್ರ ಲಂಚ್ ಟೈಮ್ದಾಗ ಬಂದಿರ್ಬೋದು.
ಹಂಗ ನೀರು
ಬಂದಿಲ್ಲ.
ಹಾ ಸರ್.
ಬೀಳಾರ್ದ ಕೆಲಸ ಹೆಂಗ್ ಮಾಡ್ತಾರೆ?
ನಾನ್ ಹೇಳ್ತಾ ಇರೋದು ನಾವು ಅಲ್ಲಲ್ಲ,
ನೀರು ಬೀಳಾರ್ದ ಕೆಲಸ ಮಾಡಕ್ಕಾಗಲ್ಲ.
ಇಲ್ಲ
ನೀರು
ಅವ್ರ ಏನ್ ಸರ
ಸರ್, ನಾವು ಬೇಸಿಕ್ ಸರ್, ನಾವು ಇಂಜಿನಿಯರಿಂಗ್
ಟೆಸ್ಟ್ ಇರ್ತಾವ, ಲ್ಯಾಬ್ರೇಟರಿ ಇರ್ತಾವೆಲ್ಲ.
ಅಂತ ಹೇಳ್ಯಾರ.
ಹಾ,
ಬೇಸಿಕ್ ಸರ್.
ಅವ್ರ ಇಂಜಿನಿಯರ್ ಏನಿದ್ರು ಮಣ್ಣು ಹಾಕ್ತಿವಿ, ಪ್ಯಾಕ್ ಮಾಡಿ ಆಮೇಲೆ ನೀರ್ ಹಾಕ್ತಿವಿ ಅಂತ ಹೇಳಿದ್ರು ಅವ್ರು.
ಸರ್ ನಾವು ಬೇಸಿಕ್ ನಾವು ಸರ್ ಇಂಜಿನಿಯರಿಂಗ್ curing is the basic sir.
Basic
ನಾವು ಯಾವುದೇ ಕಾರಣಕ್ಕೂ ಕ್ಯೂರಿಂಗ್ ಅಲ್ಲಿ ನಾವು ಬಿಟ್ಟು ಕೊಡಲ್ಲ ಸರ್
ಆ ಪ್ಲಿವಿಡ್ ಪ್ಲಾವಿಡ್ ಸಮಯಕ್ಕೆ ನಿನ್ನೆ ಬಿಚ್ಚಾರ,
ಸರ್, ನಾವೇ
ಕ್ಯೂರಿಂಗ್ ಅಲ್ಲಿ.
ಒಂದು ಒಂದ್ ಐದಾರು
ಹಾ
ನಾವು ಹೇಳ್ತೀವಿ, ಈ ತರ ಇದ್ರೆ ನಾವ್ ಹೇಳ್ತಿದ್ವಿಲ್ಲ ಮೊನ್ನೆ,
ದಿವಸ ಮ್ಯಾಗ ಪ್ಲಾವಿಡ್ ಬಿಚ್ಚಾರ. ಅದನ್ನ ಮುಂದ್ಗಡೆ ತಟ್ ಕಟ್ಟಿದ್ರಲ್ಲ,
ಇಲ್ಲ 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 ಅಲ್ಲಿ ಬಿಡಿ ಸರ್, ಇಲ್ಲ
ಮತ್ತೆ ಇಲ್ಲದೆ ಇದಕ್ಕೆ ಹೇಳಿವಿಲ್ಲ.
ಈ ಈಗ ನಿನ್ನೆ ಬಿಚ್ಚಾರ ಅದನ್ನ.
ನೀವ್ ಯಾಕೆ ಅದನ್ನ ಮುತುವರ್ಜಿ ವಹಿಸಿ ನೀವು ಇನ್ಸ್ಪೆಕ್ಷನ್ ಅವಾಗ ಅವಾಗ ಮಾಡಿ ಯಾರು ಅಲ್ಲಲ್ಲ ಮೇ ನೀವು ಮೇಲ್ನವರು ಪದೇ ಪದೇ
ಆಯ್ತು, ಇಲ್ಲ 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 ನಾ ಇಲ್ಲ ಇಲ್ಲ ಖುದ್ದು ನಾವು ಹೌದೌದು
ಇಲ್ಲ, ನಮ್ಮವರು
ಬಂದು
ಬಂದಿದ್ರಲ್ಲ ಮನೆ
ಈ ಪೈಪ್ ಪೈಪ್ ನಾನು ನೀನು ಬಂದಾಗ ನೀರು ಈ ಈ ಪೈಪ್ಲೇ ಇದ್ದಿಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ.
ಹ್ಮ್
ಬಟ್ ಇದ್ರಲ್ಲೇ ಟ್ಯಾಂಕರ್ಲೇ ಟ್ಯಾಂಕರ್ಲೇ ನೀರು.
ಪೈಪ್ ಇದ್ದಿದ್ದಿಲ್ಲ, ಅದು ಟ್ಯಾಂಕರ್ಲಿಂದ ಬಿಡ್ತಾ ಇದ್ರು.
ಮುಖಂಡರಾದ ಸಂಗಮೇಶ್ ನಾಗೂರ್, ಕಾಂತು ಮನ್ನೂರ್ ಮಾತನಾಡಿ, ನಮ್ಮ ಆಗ್ರಹಕ್ಕೆ ಮಣಿದು ಅಧಿಕಾರಿಗಳು ಭೇಟಿ ನೀಡಿದ್ದಾರೆ ಮತ್ತು ನಮ್ಮ ಆರೋಪಕ್ಕೆ ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ನೀಡಿ ಕಾಮಗಾರಿ ಗುಣಮಟ್ಟದಿಂದ ನಿರ್ವಹಿಸಲು ಗುತ್ತಿಗೆದಾರರಿಗೆ ಸೂಚಿಸಿದ್ದಾರೆ. ಮತ್ತು ನಮ್ಮ ಗ್ರಾಮದ ಸ್ಮಶಾನ ಭೂಮಿ ಹಂಚಿಕೆ ಕಿರುಕಾಲುವೆಯಲ್ಲಿ ಹಾಕಿದ ಮಣ್ಣು ತೆರವು ಮಾಡಬೇಕಿದೆ. ನಿತ್ಯ ನಾವು ಇಲ್ಲೇ ಸಂಚರಿಸುವುದರಿಂದ ಕಾಮಗಾರಿ ಗುಣಮಟ್ಟದಲ್ಲಿ ಆಗದೇ ಇದ್ದರೆ ಅಧಿಕಾರಿಗಳು ನೀಡಿದ ಭರವಸೆಯನ್ನ ಈಡೇರಿಸದೇ ಇದ್ದ ಪಕ್ಷದಲ್ಲಿ ಗ್ರಾಮಸ್ಥರು ಕಂಪನಿಗೆ ಬೀಗ ಹಾಕಿ ಪ್ರತಿಭಟಿಸಬೇಕಾಗುತ್ತದೆ ಎಂದರು.
ಇವತ್ತು ನಾಗರಬೆಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬೂದ್ಯಾಳ ಎಂಬ ಗ್ರಾಮದಲ್ಲಿ
ಒಳ್ಳೆ ಮನುಷ್ಯ ಅದಾರ ಅವ್ರಿಗೇನಿಲ್ಲ.
ನಾವು ಒಂದು ಎರಡು ದಿವಸದಿಂದ ಇಲ್ಲಿ ಕ ಜೆ ಜೆ ಎಮ್ ಕಾಮಗಾರಿ ನಡಿ ಜಲಧಾರೆ ಕಾಮಗಾರಿ ನಡೀತಾ ಇದ್ದು ಬೃಹತ್ ಕಾಮಗಾರಿ. ಈ ಕಾಮಗಾರಿ ಕಳಪೆ ಮಟ್ಟದೈತೆ ಅಂತೇಳಿ ನಾವು ಒಂದಿಷ್ಟು ಜ ಗ್ರಾಮಸ್ಥರು, ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಗ್ರಾಮ ಪಂಚಾಯತ್ ಮಾಜಿ ನಾವು ಅದನ್ನು ಹೋಗಿ ನೋಡಿದಾಗ ಅದು ಸರಿಯಾಗಿ ಕ್ಯೂರಿಂಗ್ ಆಗಿರಲಿಲ್ಲ.
ಅವ್ರ ಗಮನಕ್ಕೆ
ಕಾ ಮತ್ತು ಅಲ್ಲಿ ಕೆಲವೊಂದಿಷ್ಟು ನ್ಯೂನತೆಗಳಿದ್ದು, ಆ ನ್ಯೂನತೆಗಳನ್ನು ನಾವು ಅಧಿಕಾರಿಗಳ ಪ ಅಲ್ಲಿ ಸಂಬಂಧಪಟ್ಟ ಇಂಜಿನಿಯರ್ಗಳು ಅಧಿಕಾರಿಗಳು ಪ್ರಶ್ನೆ ಮಾಡಿದಾಗ ಅವರು ಇಲ್ಲ, ಕೆಲವೊಂದಿಷ್ಟು ಜನ ಬೇಜವಾಬ್ದಾರಿಯಿಂದ ಉತ್ತರ ಕೊಟ್ಟರು. ಆವಾಗ ನಾವು ಮಾಧ್ಯಮದವ್ರಿಗೆ ಹೇಳಿ ಈ ಥರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇದನ್ನು ಮಾಹಿತಿ ಕೊಡಬೇಕು ಅಂತೇಳಿ ನಾವು ಮಾಧ್ಯಮದವ್ರಿಗೆ ಹೇಳಿದ್ವಿ. ಹಂಗಾಗಿ ಇವತ್ತಿನ ದಿವಸ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಮತ್ತು ಈ ಯೋಜನೆಯ P M C team leader Anand ಅವರು ಆನಂದ್ ಅವರು ಮತ್ತು ನಮ್ಮ ಮುದ್ದೇಬಿಹಾಳ ಎ ಡಬ್ಲ್ಯೂ ಹಿರೇಗೌಡರವರು
P M C team leader team leader Anand Hiregowda
ಪ್ರವೀಣ್ ಕೋಟೆ ಪ್ರವೀಣ್ ಕೋಟೆ
ಮತ್ತು ಪ್ರವೀಣ್ ಕೋಟಿಯವರು ಮತ್ತು ಸಂಬಂಧಪಟ್ಟ ಇನ್ನಿಷ್ಟು ಅಧಿಕಾರಿಗಳು ಬಂದು ಪರಿಶೀಲನೆ, ಗುತ್ತಿಗೆದಾರರು ಮತ್ತು ಪ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡ್ಯಾರ.
engineer ಗುತ್ತಿಗೆದಾರ ಅಧಿಕಾರಿ.
ಮಾ ನಮ್ಮನ್ನು ಕರೆದು ಈ ಥರ ಏನು ಆರೋಪ ಮಾಡಿದ್ರಿ ಅದನ್ನು ನೋಡ್ಬರ್ರಿ, ಈಗ ನಾವು ಸರಿ ಮಾಡಿದ್ದೀವಿ ಅಂತೇಳಿ ಮತ್ತು ಕರೆದಾಗ ನಾವು ಬಂದು ಪರಿಶೀಲನೆ ಮತ್ತೆ ಅವ್ರ ಜೊತೆಯಲ್ಲಿ ನೋಡಿದಾಗ ಸರಿ ಮಾಡಿದ್ದಾರೆ ಅಂತ ನಾವು ಅನ್ಕೊಂಡಿದ್ದೀವಿ. ಅವರು ಸರಿನೂ ಮಾಡ್ತೀನಿ ಅಂತ ಮುಂದೂ ಹೇಳ್ಯಾರ. ಇವತ್ತಿನ ಮಟ್ಟಕ್ಕೆ ಸರಿಯಾಗಿದೆ, ಇವತ್ತಿನ ಮಟ್ಟಕ್ಕೆ ಸರಿ ಮಾಡಿದ್ದಾರೆ.
ಭರವಸೆ ನೀಡಿದಾರ.
ಮುಂದೆ ಇದನ್ನೇ ಸರಿ ಮಾಡ್ಕೋತಾ ಅದು ಕಳಪೆ ಮಟ್ಟದನ್ನ ತಪ್ಪಿಸಿ ಒಂದು ಗುಣಮಟ್ಟದ ಕಾಮಗಾರಿ ಮಾಡ್ತಾರಂತ ಅವ್ರ ಮ್ಯಾಗ ಭರವಸೆ ಐತೆ, ಅವರು ಭರವಸೆ ಕೊಟ್ಟಿದ್ದಾರೆ. ಮತ್ತೆ ಏನ ಪದೇ ಪದೇ ಇದೇ ತರ ಏನಾರ ಅವ್ರು ನೆಗ್ಲಿಜೆನ್ಸಿ ಮಾಡಿ ಈಗ ಮತ್ತೆ ಕಳಪೆ ಮಟ್ಟದ ಆಗ್ಬಾರ್ದು ಅಂತ ನಾವು ಕೇಳ್ತಾ ಇದೀವಿ. ಅವ್ರು ಏನಾರು ಅಕಸ್ಮಾತ್ ಹಂಗೆ ಮಾಡಿದ್ರೆ ಮತ್ತೆ ಮುಂದಿನ ದಿನಮಾನಗಳಲ್ಲಿ ದೊಡ್ಡ ಹೋರಾಟ ಆಗ್ತದೆ ಇದು. ಅದಕ್ಕೆ ಅವರು ಭರವಸೆ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಆ ಥರ ಮಾಡೋದಿಲ್ಲ ಸರ್. ಇದು ಒಳ್ಳೆ ಜಲಧಾರೆ, ಪ್ರಧಾನಮಂತ್ರಿಯವರ ಒಂದು ಏನು ಕನಸಿನ ಕೂಸಿದು. ಇಂಥ ಯೋಜನೆ ನಮ್ಮ ಹಳ್ಳಿಗೆ ಬಂದಿದೆ, ನಾವು ಪುಣ್ಯ ಮಾಡಿದ್ದೀವಿ. ಅದಕ್ಕಂಥ ಯೋಜನೆಯನ್ನು ಯಾವುದೇ ಕಾರಣಕ್ಕೂ ನಾವು ನಿರ್ಲಕ್ಷ್ಯ ಮಾಡೋದಿಲ್ಲ, ಸರಿಯಾದ ರೀತಿಯಲ್ಲಿ ಅದನ್ನು ನಾವು ನಿರ್ವಹಿಸ್ಕೊಂಡು ಹೋಗ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಕೂಡ ಒಂದು ಅವ್ರ ಭರವಸೆಗೆ ಒಂದು ಮನ್ನಣೆ ಕೊಟ್ಟಿದ್ದೀವಿ. ಹಿಂಗೇನಾರ ಆದಾಗ ಮುಂದೆ ನಾವು ಇದಕ್ಕೆ ಹೋರಾಟ ಮಾಡೋಕ್ಕೂ ತಯಾರಿದ್ದೀವಿ. ಅವರು ಕೂಡ ಇದನ್ನ ಗಮನದಲ್ಲಿ ಇಟ್ಕೊಂಡು ಮುಂದಿನ ಕೆಲಸ ಸರಿಯಾಗಿ ಮಾಡ್ಕೊಂಡು ಹೋಗ್ಬೇಕಂತ ನಾನು ಅವರಲ್ಲಿ ಇನ್ನೊಂದ್ಸಲ ಗ್ರಾಮಸ್ಥರ ಪರವಾಗಿ ನಾ ಮನವಿ ಮಾಡ್ಕೋತಾ ಇದ್ದೇನೆ.
ಸ್ವಲ್ಪ ಗಾರ್ಸ್ ಗಿರ್ಸ್ ಹಾಕೊಳತ್ರಿ ಸರ, ಸ್ವಲ್ಪ ಗಾರ್ಸ್ ಹಾಕೊಂಡ್ಬಿಡತ್ರಿ
ಅದಿಲ್ಲಪ್ಪ,
ಕೈಕಾಲು ನೇರ ಹೊಣೆಗಾರ ನೀವು.
ಸರ.
ನಾವ್ ಹೇಳಿ
ಸರ್, ಅದೇ ಗಾಡಿ ಒಳಗೆ ಒಳಗೆ ಹೋಗಿ ಔಟ್ ಸೈಡ್ ಬರ್ತಾ ಇಲ್ಲ, ಅದೇ ಟೈರ್ಗೆ ಮಣ್ಣು ಬರ್ತಾ ಇದೆ ಸರ್. ಅದೇ ಅಂಥ ಟೈಮಲ್ಲಿ ನಾವು ಲೇಬರ್ ಬಿಟ್ಟು ಎಲ್ಲ ಕ್ಲೀನ್ ಮಾಡಿಸ್ತೇನೆ, ಯಾಕಂದರೆ ಅದೇ ನಾವು ಅವಾಯ್ಡ್ ಮಾಡೋಕ್ಕೂ ಚಾನ್ಸ್ ಇಲ್ಲ.
ನೀವು ಲೇಬರ್ ಬಿಡ್ತಿರು, ಆಮೇಲೆ ಇಲ್ಲಿ ಅವ್ರು ಏನ್ ಹೇಳ್ತಾ ಇದಾರೆ, ನೀವು ಎಲ್ಲಿ ಗಾಡಿ ನಿಂದ್ರಿಸ್ರಿ ಆ ಏರಿಯಾ ಗರ್ಸ್ ಹಾಕೊಂಡ್ಬಿಡ್ರಿ, ಹಾಕೊಂಡ್ಬಿಟ್ರಿ ನಿಮ್ಮಿದ್ರೆ ನಿಮ್ಮಿದ್ರ ನಿಮ್ಮಿದ್ರ
ಸ್ವಲ್ಪ ಸ್ವಲ್ಪ ಸರ, ನೀವು ಪೂರ್ಣ
ಲ್ಯಾಂಡ್ ಐಡೆಂಟಿಫೈ ಮಾಡಿ ಇಟ್ಟಿವಿ ಸರ್, ಒಂದ್ ಎಕರೆ ಮೂವತ್ತು ಗುಂಟೆ. ಈಗ ನಿಮ್ಗೆ ಆ ಲ್ಯಾಂಡ್ ಓಕೆ ಆಯ್ತಂದ್ರೆ ನೀವು ಒಪ್ಪಿಗೆ ಕೊಟ್ಟು ನಿಮ್ಮ ರಿಜಿಸ್ಟ್ರೇಷನ್ ತಾವು ತಮ್ಮ ಹೆಸರಿಗೆ ಮಾಡ್ಕೋಬಹುದು sir.
Okay sir, S F C ಬಗ್ಗೆ ಏನು ಹೇಳಿದ್ರು? ಎಸ್ ಎಫ್ I ಅದು ಯಾವುದೋ ಬಂದಾಗಿದೆ ಅಂದ್ರೆ ಕಿರುಕಾಲುವೆ ಬಗ್ಗೆ.
ಇಲ್ಲ, ಅದ್ರ ಬಗ್ಗೆ ಇನ್ಸ್ಟ್ರಕ್ಷನ್ ಹೇಳಿದೀನಿ ರೀ ಅವರಿಗೆ,
ಅಲ್ಲ, ಅದ್ರ ಬಗ್ಗೆ ಸಾಹೇಬ್ರು ಹೇಳ್ತಾರೆ ಸರ್.
ಹಾಂ.
ಅವರು ಅದನ್ನ ರಿಮೂವ್ ಮಾಡ್ರಿ, ಓಪನ್ ಮಾಡ್ರಿ, ಕ್ಲೀನ್ ಮಾಡ್ರಿ, ಕ್ಲಿಯರ್ ಮಾಡಿ.
ಕ್ಲೀ ಅದು ಕ್ಲಿಯರ್ ಮಾಡಿಸ್ಕೊಡೋಣ ಸರ್, ಎಲ್ಲ ತೋರಿಸಿದ್ರೆ ಅವ್ರು ನಮ್ಗೆ ಗೊತ್ತಿಲ್ಲ ಆ್ಯಕ್ಚುಲಿ.
ಆಮೇಲೆ ಗ್ರಾಮಸ್ಥರು ಇಲ್ಲೇನೋ ಬೈಕ್ ಎಲ್ಲ ಸ್ಕಿಡ್ ಆಗ್ತಾವ, ರಸ್ತೆಗೆಲ್ಲ ಮಣ್ಣು ಬೀಳ್ತದೆ ಅಂತ ಹೇಳ್ತಾರೆ ಸರ್, ಅದ್ರ ಬಗ್ಗೆ.
ಕ್ಲಿಯರ್ ಮಾಡ್ತೇನೆ, ಅದೆಲ್ಲ ಕ್ಲಿಯರ್ ಮಾಡ್ತೀನಿ.
ಪೈಪ್ಲೈನ್
ರೋಡ್ ಹತ್ತಿ ಹಾಕತ್ತಾರ ಈ ರೋಡ್.
ಅದೇ ಕ್ಲೀನ್ ಮಾಡ್ಸೋಣ ಅದು ನೀರು ಹಾಕಿ.
ಸರ್, ಹೇಳಿ ಸರ್.
ಸರ್ ನ- ನಮಸ್ಕಾರ ಸರ್, ನನ್ನ ಹೆಸರು ಆನಂದ್ ಅಂತೇಳಿ.
ಸರ್, ಏನು ಸರ್ ತಮ್ಮದು ಹುದ್ದೆ?
ನಾವು Third party team leader sir, ವ್ಯಾಪ್ಕೋಸ್ ವತಿಯಿಂದ ಮಾತಾಡೋದು. ತಮ್ಮ ವರದಿ ನಾವು ಲಾಸ್ಟ್ ಟೈಮ್ ನೋಡಿದೀವಿ ಸರ್, ನೀವು ಹಾಕಿದ್ರಿ ವರದಿ, ಗಮನಿಸಿದೀವಿ ನಾವು. ತಾವು ಹೇಳ್ದಂಗೆ ಸ್ವಲ್ಪ ಕ್ಯೂರಿಂಗಲ್ಲಿ ಕೊರತೆ ಇತ್ತು ಸರ್, ಇಲ್ಲ ಅಂತ ಹೇಳಲ್ಲ ನಾನು. ಅಂದ್ರೆ ಅಪ್ ಟು ಮಾರ್ಕ್ ಇರಲಿಲ್ಲ, ಮಾಡಕತ್ತಿದ್ರು, ಬಟ್ ಅಪ್ ಟು ಮಾರ್ಕ್ ಇರಲಿಲ್ಲ. ನಾವೇನು ಅಪೇಕ್ಷೆ ಪಡ್ತೀವಿ ಆ ಲೆವೆಲಿಗೆ ಇರಲಿಲ್ಲ. ನೀವು ಹೇಳ್ದಂಗೆ ಸ್ವಲ್ಪ ಕ್ಯೂರಿಂಗ್ದಾಗ ಇದು ಆಗ್ಯದ. ಬಟ್ ಆದ ಕೂಡಲೇ ನಾವು ಇಮಿಡಿಯೇಟ್ಲಿ, ನೀವು ಹೇಳಿದ ಕೂಡಲೇ ನಾವೆಲ್ಲ ಅದ್ರ ಬಗ್ಗೆ ಫೋಕಸ್ ಮಾಡಿ, ನಾವು ಇಮಿಡಿಯೇಟ್ಲಿ ನಮ್ಮ ಫೋರ್ಸು ಎಲ್ಲರೂ ಇನ್ಸ್ಟ್ರಕ್ಷನ್ ಕೊಟ್ಟು, ಕಾಂಟ್ರಾಕ್ಟರ್ಗೆಲ್ಲ ನೀಟಾಗಿ ಇನ್ಸ್ಟ್ರಕ್ಷನ್ ಕೊಟ್ಟು, ಈಗ ತಮ್ಮ ಮುಂದೆ ಇದು ಇದು ತಮ್ಮ ಮುಂದೆ ಇಲ್ಲಿ ಕೆಲಸ ಇದೆ ಸರ್.
ಸರ್, ಅದೇ. ಹ್ಞೂ.
ಇದನ್ನೆಲ್ಲ ನೀವು ತಾವು ನೋಡ್ತಾ ಇದ್ರಿ, ಈಗ ತಾವೇ ಮೆಚ್ಚುಗೆ ಕೊಡ್ತಾ ಇದ್ರಿ, ಚೆನ್ನಾಗಿ ಕ್ಯೂರಿಂಗ್ ಆಗ್ತಾ ಇದೆ ಅಂತ. ಏ, ಮೊದಲು ಇದನ್ನ ಇದನ್ನು ಯಾ ಈ- ಈ- ಇದನ್ನ ಯಾಕೆ ಈ ಥರ ಆಗ್ತಾ ಇಲ್ಲ ಅಂತ ತಾವು ಹೇಳಿದ್ರಿ. ಬಟ್ ನಾವು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಸರ್. ಪಿ ಎಮ್ ಸಿ ಕಡೆಯಿಂದ ಸಾಕಷ್ಟು ಲೆಟ್ರು ಬರ್ದಿದ್ದೀವಿ. ಬಟ್ ಈಗೆಲ್ಲ ಮಾಡ್ತಾ ಇದ್ದಾರೆ ಸರ್. ಈಗ ಇನ್ನು ಮುಂದೆ.
ಯಾಕಂದ್ರೆ ಬೂದಿಯಾಳ. ಈ ವೇಳೆ ಇಂಜಿನಿಯರ್ಗಳಾದ ಪ್ರವೀಣ್ ಕೋಟಿ, ಬಸವರಾಜ್, ಕೌಶಲ್ಯ, ನಾಭಾರಣ, Vikas Rathod, manager Balakrishna Reddy, planning manager Santosh, Budihal ಗ್ರಾಮದ ಮುಖಂಡರಾದ ಕಾಂತು ಮನ್ನೂರ್, ಸಂಗಮೇಶ್ ಗುಂಡಕ್ನಾಳ್, ವೀರೇಶ್ ಆಸಂಗಿ, ನರಸಪ್ಪ ಹದ್ನೂರ್, ಪರಶುರಾಮ್ ಹದ್ನೂರ್, ರಾಘವೇಂದ್ರ ಹಿರೇಕುರುಬರ್, ಗ್ರಾಮ ಪಂಚಾಯಿತಿ ಸದಸ್ಯ ಭೀಮಣ್ಣ ಪೂಜಾರಿ, ಮುಖಂಡರಾದ ವೀರೇಶ್ ಪ್ಯಾಟಿ ಉಪಸ್ಥಿತರಿದ್ದರು.